ಓಂ ಗುರುಭ್ಯೋ ನಮಃ. ಬಂಧುಗಳೇ, ಬಲ್ಲವರು ಈಗಾಗಲೇ ಒಂದು ಮಾತನ್ನ ಬರೆದಿಟ್ಟಿದ್ದಾರೆ. ಅದೇನು ಅಂದರೆ, ಶತೇಶು ಜಾಯತೆ ಶೂರ ಸಹಸ್ರೇಶು ಚ ಪಂಡಿತಃ ವಕ್ತಾ ದಶಸಹಸ್ರೇಶು ದಾತಾ ಭವತಿ ವಾನವ ಅಂತ. ಅಂದರೆ ಶೂರನಿರುವುದು ನೂರಕ್ಕೊಬ್ಬ, ಪಂಡಿತನಿರುವುದು ಸಾವಿರಕ್ಕೊಬ್ಬ, ವ್ಯಾಖ್ಯಾತನಿರುವುದು 10,000ಕ್ಕೊಬ್ಬ. ಆದರೆ ದಾನಿ ಇರುವುದು ಅಪರೂಪ, ಅಂದರೆ ಎಲ್ಲೋ ಒಬ್ಬ ಅಂತ. ನೋಡಿ, ಬಲ್ಲವರು ಹೇಳಿದ್ದು ನೂರಕ್ಕೊಬ್ಬ ಶೂರ ಇರ್ತಾನೆ ಅಂದರೆ ನೂರರಲ್ಲಿ ಒಬ್ಬನಿಗೆ ಮಾತ್ರ ಧೈರ್ಯ ಇರುತ್ತೆ. ಆದರೆ ತಿಳ್ಕೊಳ್ಳೋದು ಹೇಗಿದೆ ನೋಡಿ ಈ ಮನುಷ್ಯನ ಸ್ವಭಾವ. ಪ್ರತಿಯೊಬ್ಬರೂ ತನಗಿಂತ ಶೂರರು ಯಾರೂ ಇರಲಿಕ್ಕಿಲ್ಲ ಅಂತಾನೆ ಭಾವಿಸ್ತಿರ್ತಾರೆ. ಬಂಧುಗಳೇ, ನೀವೇ ಹೇಳಿ, ನಾವು ಕಪಟವಿಲ್ಲದೆ ಮತ್ತು ಶಸ್ತ್ರಾಸ್ತ್ರಗಳ ಬಳಸದೆ ಒಂದು ಕಾಡು ಪ್ರಾಣಿಯನ್ನ ಅಥವಾ ಒಂದು ಕಾಡು ಮೃಗವನ್ನ ಎದುರಿಸಬಹುದಾ ಅಥವಾ ಸೋಲಿಸಬಹುದಾ ಅಂತ. ಅದು ಯಾವುದೇ ಇರಲಿ, ಹುಲಿ ಇರಲಿ, ಸಿಂಹ ಇರಲಿ, ಆನೆ ಇರಲಿ, ಚಿರತೆ ಇರಲಿ, ಯಾವ ಕಾಡು ಮೃಗವನ್ನ ನಾವು ಎದುರಿಸ್ತೀವಿ ಅಥವಾ ಸೋಲಿಸ್ತೀವಿ ಹೇಳಿ? ಇಲ್ಲ ತಾನೆ? ಹಾಗಲ್ಲ. ಹೋಗ್ಲಿ, ಕಾಡು ಪ್ರಾಣಿ ಬೇಡ, ಸಾಕು ಪ್ರಾಣಿನ ಸೋಲಿಸ್ತೀವಾ ಹೇಳಿ? ಎಮ್ಮೆನ ಸೋಲಿಸ್ತೀವಾ ಹೇಳಿ? ಆಕಳನ್ನ ಸೋಲಿಸ್ತೀವಾ ಹೇಳಿ? ಒಂದು ಎತ್ತನ್ನ ಸೋಲಿಸ್ತೀವಿ ಹೇಳಿ? ಅಥವಾ ಒಂದು ನಾಯಿನ ಸೋಲಿಸೋಕ್ಕಾಗುತ್ತಾ ಹೇಳಿ? ಅಥವಾ ಒಂದು ಬೆಕ್ಕನ್ನ ಸೋಲಿಸೋಕ್ಕಾಗುತ್ತಾ ಹೇಳಿ? ನನಗನಿಸುತ್ತೆ ಇಲ್ಲ. ಕಪಟ ಮಾಡದೆ, ಶಸ್ತ್ರಾಸ್ತ್ರಗಳ ಬಳಸದೆ, ಎಚ್ಚರಿಕೆಯಿಂದಿರುವ ಯಾವ ಸಾಕು ಪ್ರಾಣಿಯನ್ನು ಕೂಡ ಈ ಮನುಷ್ಯ ಸೋಲಿಸೋಕ್ಕಾಗೋದಿಲ್ಲ ಅಥವಾ ಎದುರಿಸೋಕ್ಕಾಗೋದಿಲ್ಲ ಅಂತ ನನಗನಿಸುತ್ತೆ. ಹೋಗ್ಲಿ, ಸಾಕು ಪ್ರಾಣಿಯೂ ಬೇಡ, ಪಕ್ಷಿಗಳ ಸಂದರ್ಭದಲ್ಲಿ ನೋಡಿ, ಮನುಷ್ಯ ಕಪಟ ಮಾಡದೆ ಎಚ್ಚರಿಕೆಯಿಂದಿರುವ ಒಂದು ಪಕ್ಷಿನ, ಯಾವುದೇ ಪಕ್ಷಿ ಬೇಕಾದರೂ ತಗೊಳ್ಳಿ, ಒಂದು ಪಕ್ಷಿನ ಸೋಲಿಸಬಹುದಾ ಹೇಳಿ? ನನಗನಿಸುತ್ತೆ ಅದು ಕೂಡ ಇಲ್ಲ. ಅದು ಹೋಗ್ಲಿ, ಒಂದು ಸೂಕ್ಷ್ಮಜೀವಿಯ ಉದಾಹರಣೆ ತೆಗೆದುಕೊಳ್ಳಿ. ಬ್ಯಾಕ್ಟೀರಿಯಾ, ವೈರಸ್, ಆದಿಜೀವಿ, ಯಾವ ಸೂಕ್ಷ್ಮಜೀವಿಯನ್ನು ಈ ಮನುಷ್ಯ ಸೋಲಿಸಲು ಸಾಧ್ಯ ಅಥವಾ ಎದುರಿಸಲು ಸಾಧ್ಯ ಹೇಳಿ? ಬಂಧುಗಳೇ, ನನಗನಿಸುತ್ತೆ ಈ ಮನುಷ್ಯ ಸೂಕ್ಷ್ಮಜೀವಿಯಿಂದ ಹಿಡಿದು ಮಹಾಕಾಯ ಶರೀರ ಹೊಂದಿರುವಂತಹ ಯಾವುದೇ ಪ್ರಾಣಿಯವರೆಗೆ ಯಾವ ಪ್ರಾಣಿಯನ್ನು ಕೂಡ ಕಪಟ ಮಾಡದೆ ಅಥವಾ ಶಸ್ತ್ರಾಸ್ತ್ರಗಳ ಬಳಸದೆ ಎದುರಿಸಲು ಸಾಧ್ಯವಿಲ್ಲ. ಈತ ಯಾವ ಜೀವಿಯನ್ನು ಕೂಡ ಸೋಲಿಸಲು ಸಾಧ್ಯ ಇಲ್ಲ ಅಂತ ನನಗನಿಸುತ್ತೆ. ಆದರೂ ಕೂಡ ಈತ ತಿಳಿಕೊಂಡಿರುವುದೇನು? ನಾನೇ ಎಲ್ಲಕ್ಕಿಂತ ಶೂರ, ನಾನೇ ಎಲ್ಲಕ್ಕಿಂತ ಶೂರ. ಧನ್ಯವಾದಗಳು.